ಹಿಡಿಯೂರ್ನ ಬಿಡಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ.
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ. ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾರ ಸದಿ. ಹಿಡಿಯೂರ್ನ ಬಿಡಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ. ಹಾ ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮ್ಮ ಬೇಕಾದಾಗ ಮಾವ,
ಹಂಗಲ್ಲದ, ಹಂಗ ಹಂಗಲ್ಲದ.
ಬೇಕಾದಾಗ ಮಾವ,
ಹಿಡ್ದು ನಿಮಗೇನ.
ಬೇಕಾದಾಗ ಮಾವ,
ಆಯ್ ನಮ್ ತಂಗಿನ ಮಾತಾಡ.
ಬೇಕಾದಾಗ ಮಾವ. ಪಿ ಬಾ ಒದಿ ಬಾ. ನಿಂದರ ಅಲ್ಲಿ ನಂದರ ಅಲ್ಲಿ. ನಾ ಏನ ಅಂತಾರಲ್ರಿ, ವೈದ್ಯರು ಹೇಳಿದ್ದು ಹಾಲು ಹಣ್ಣಂತ, ರೋಗಿ ಬಯಸಿದ್ದು ಹಾಲು ಹಣ್ಣಂತ.
ಹಲೋ,
ನೀ ನನಗರ ಓದಿ, ನಾ ನಿನಗರ, ಒಟ್ಟು ಟ್ಯಾಕ್ ಮುಕ್ಕಿ ಬಿದ್ರ ಸಾಕು ನಮಗ ಅಟ್ಟ.
ಎಕ್ಸ್ಕ್ಯೂಸ್ ಮೀ, ನಿಮ್ ಓದಿದ್ ಬೇಡ, ಸ್ವಲ್ಪ ಮೈ ಮೈ ಬಿದ್ರ ಸತ್ ಹೋತಿರ್ ನೀವಿಬ್ರು.
ಊರ ಅನುಭಂಗ ಮಾಡಿದಿ ಯಾರಿಗೆ ಯಾರ, ನೀವಾದ ಮೇಲೆ ಸೇರಿ ನೀ ನಾನು ಬಾರ, ಮದುವೆಯಾಗಿ ಹಚ್ಚು ಆದಿ ಗಂಡನ ಕಾರ. ಆಗಿದ್ದೆ ಹಾಡೋಣ್ರಿ. ಹಾ, ನಾಚಿಕೆ ಬರಬೇಕ ನಿನಗ ಚಿನ್ನ. ಹಾ, ಕೇಳಿ ಕೇಳಿ ಅನ್ಸ್ತು ಟ್ರ್ಯಾಕ್. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ಬರ್ರಿ ಕುದುರೆ ಡ್ಯಾನ್ಸ್. ಇಲ್ಲ ಹಣ ಅಲ್ಲ ಬಾ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿ ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ನಾಚಿಕಿ ಬರಬೇಕ ನಿನಗ ಚಿನ್ನ, ಮುರ್ನಾಕ ಮಂದಿನ ಮಾಡಗ ಮೆಟ್ಟಣ್ಣ. ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮನ್ನ. ನಾಚಿಕಿ ಬರಬೇಕ ನಿನಗ ಚಿನ್ನ, ಮುರ್ನಾಕ ಮಂದಿನ ಮಾಡಗ ಮೆಟ್ಟಣ್ಣ. ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮನ್ನ. ಪ್ರೀತ್ಯಾಗ ಮಾಡಿದಿ ದೋಷ, ನಿಂದಲ್ಲ ಹೋಗ ಲೆಕ್ಕ. ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ. ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ. ಏ ನಂದೈತಿ ನೋಡ ಹುಡುಗಿ ಕುಳ್ಳಲಿ ಊರ, ಅನುಭಂಗ ಮಾಡಿದಿ ಯಾರಿಗೆ ಯಾರ. ನೀವಾಗ ಸೇರಿ ನೀ ನಾನು ಪಾರ, ಮದುವೆಯಾಗಿ ಹಚ್ಚುವಾದಿ ಗಂಡನ ಕಾರ. ಹಾ ಎಪ್ಪೂರ ವರ್ಷ ಮನಿ ನಡೆಸಿ ನಿನ್ನಿಂದ, ನನ್ ಜೀವನ ಇರಲಿಲ್ಲ ನೀನು ಚಂದ. ನನ್ನುಡುಗಿ ಅಂತ ಹೇಳಿ ಮಂದಿ ಮುಂದ ಮಾರಿ ತೋರಿಸಲಾರ್ದಂಗ ಮಾಡಿದಿ ಅಂದ. ಪ್ರೀತಿ ಮಾಡುವಾಗ ಅಂದಿದಳ ಜಾಲಿ, ಬಿಟ್ಟ ಹೋಗಾಳ ಪಾಕಿಟ ಮರಿಕಾಲಿ. ಎಂದಲ ನಾಳಿ ತಿಳಿತೈತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಬಳ್ಳಿ. ಎಂದಲ ನಾಳಿ ತಿಳಿತೈತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಚೋಯ್ ಚೋಯ್ ಕಲ್ಯಾಣ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ. ಬಿಟ್ಟೋಗಿ ಬ್ಯಾರೆ ತಂದೊಡಿಯಾಲೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ. ಹಾ, ಕಲ್ಯಾಣ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ. ಬಿಟ್ಟೋಗಿ ಬ್ಯಾರೆ ತಂದೊಡಿಯಾಲೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತು ತ್ರಾಸ. ಪ್ರೀತಿ ಮಾಡುವಾಗ ಅಂದಿದಳ ಜಾಲಿ, ಬಿಟ್ಟ ಹೋಗ್ಯಾಳು ಪಾಕಿಟ ಮರಿಕಾಲಿ. ಎಂದ ನಾಡಿ ತಿಳಿತತಿ ಮಲ್ಲಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಇಂದಲ ನಾಡಿ ತಿಳಿತತಿ ಮಲ್ಲಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಹೌದು. ಏ ನಾ ಎಲ್ಲ ಬಯಸಿ ನಿನ್ನ ಒಳ್ಳೆದಕ್ಕಾಗಿ, ನನ್ ಪ್ರೀತಿ ಮಾಡಿ ನಿನ್ನ ಚಟಕ್ಕಾಗಿ. ಇನ್ ಮುಂದರೆ ಇರ ಚಿಕ್ಕ ಹುಡುಗಗ ಸುತ್ತಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ. ಹಾ, ಮಾಡಾಕ ಅಷ್ಟ ಚಂದ ನೋಡ ಸುಖಿ, ಸಿಕ್ಕ ಹುಡುಗರು ಜೋಡಿ ನೀ ಹೊಡಿಬ್ಯಾಡಕ್ಕಾಗಿ. ಜೀವನ ಅನ್ನೋದು ಇಟ್ಟು ಬಾರದಾಗಿ, ಮಾತಾಡಕ್ಕೆ ನುಳುದಿಲ್ಲ ನಿನ್ನ ಜೋಡಿ ಬಾಕಿ. ನಿನ್ನಂಗ ಅಲ್ಲ ನಾನು ನಾಯಕ, ನಾ ಅದನ್ನ ಜಾನಪದ ಗಾಯಕ. ನೀ ಹೋದ ಮ್ಯಾಗ ನಿನ್ಗಿ ಚಂದುಡಗಿನ ನೋಡಿ ನೀ ಮದವಿಯಾಗಾಕ. ನೀ ಹೋದ ಮ್ಯಾಗ ನಿನ್ಗಿ ಚಂದುಡಗಿನ ನೋಡಿ ನೀ ಮದವಿಯಾಗಾಕ. ಧನ್ಯವಾದಗಳು. ಸಾಂಗ್ ಇಷ್ಟ ಆಯ್ತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ. ಧನ್ಯವಾದಗಳು.
ನನ್ನ ಬಿಟ್ಟ ನೀ ಇರತನ ಅಂದರ ಎಂದು ಆಗುವುದಿಲ್ಲ. ಹಳ್ಳಿಯ ನೆನಪ ನೀ ಮರಿತನಂದರ ಮೋಸಗಾತಿ. ಹಾ ಹಾ ಇದನ್ನ ಕೂಡ ತೊಂಬರ್ನ. ಅದಕ್ಕಿಂತ ಮುಂಚಿತವಾಗಿ.